ಗಣೇಶ ಚತುರ್ಥಿಯಂದು ನಿಮ್ಮ ರಾಶಿಗನುಸಾರ ಈ ವಸ್ತು ಅರ್ಪಿಸಿದರೆ ಆಸೆಗಳೆಲ್ಲ ಪೂರ್ಣಗೊಳ್ಳುತ್ತೆ ಮತ್ತು ಸಂಕಷ್ಟ ಪರಿಹಾರವಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷದ ಗಣೇಶ ಚತುರ್ಥಿಯನ್ನು ಆಗಸ್ಟ್ ಇಪ್ಪತ್ತೇಳರಂದು ಆಚರಿಸಲಾಗುವುದು. ಈ ದಿನ ನಿಮ್ಮ ರಾಶಿಗನುಸಾರ ಗಣೇಶನಿಗೆ ಯಾವ ವಸ್ತುಗಳನ್ನು ಅರ್ಪಿಸುವುದರಿಂದ ಅದೃಷ್ಟ ಕೈ ಹಿಡಿಯಲಿದೆ ಎಂದು ಇಲ್ಲಿ ತಿಳಿಯಿರಿ. ಎಲ್ಲಾ ಹಬ್ಬಗಳಲ್ಲಿ ಗಣೇಶ ಚತುರ್ಥಿಗೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಪ್ರತಿ ವರ್ಷ ಈ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನದಂದು ಆಚರಿಸಲಾಗುವುದು. ಈ ವರ್ಷದ ಗಣೇಶ ಚತುರ್ಥಿಯು ಆಗಸ್ಟ್ ಇಪ್ಪತ್ತೇಳರಂದು ಆಚರಿಸಲಾಗುವುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಗಣೇಶನ ಜನ್ಮವಾಯಿತು ಅಂತ ಹೇಳಲಾಗುತ್ತದೆ. ಹಾಗಾಗಿ ಗಣೇಶ ಚತುರ್ಥಿ ಹಬ್ಬಕ್ಕೆ ಸಾಕಷ್ಟು ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಈ ದಿನ ಗಣೇಶನಿಗೆ ನಿಮ್ಮ ರಾಶಿಗನುಸಾರ ಕೆಲವು ವಿಶೇಷ ವಸ್ತುಗಳನ್ನು ಅರ್ಪಿಸುವುದರಿಂದ ವಿಘ್ನ ವಿನಾಶಕನ ವಿಶೇಷ ಆಶೀರ್ವಾದವನ್ನು ಪಡೆಯುವುದರೊಂದಿಗೆ ನಿಮ್ಮ ಕಷ್ಟಗಳೆಲ್ಲ ಕಳೆಯಲಿದೆ ಎಂದು ಹೇಳಲಾಗುತ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ವಸ್ತುಗಳನ್ನು ನೀವು ಅರ್ಪಿಸುವುದರ ಮೂಲಕ ಸುಖ ಸಮೃದ್ಧಿಯಿಂದ ಕೂಡಿದ ಜೀವನ ನಿಮ್ಮದಾಗಬಹುದು. ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರು ಈ ದಿನ ಗಣೇಶನಿಗೆ ಬೂಂದಿಯಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಜೊತೆಗೆ ಗಣೇಶನನ್ನು ವಕ್ರತುಂಡನ ಸ್ವರೂಪದಲ್ಲಿ ಪೂಜಿಸುವುದು ಉತ್ತಮ. ಜೊತೆಗೆ ವಕ್ರತುಂಡಾಯ ಮಹಾಮಂತ್ರವನ್ನು ಜಪಿಸುವುದು ಶುಭ. ಹೀಗೆ ಮಾಡುವುದರಿಂದ ಮೇಷರಾಶಿಗೆ ಸೇರಿದ ಜನರ ಎಲ್ಲಾ ಕಷ್ಟಗಳಿಂದ ಮುಕ್ತಿ ದೊರಕುವುದು. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರು ಈ ಗಣೇಶ ಹಬ್ಬದಂದು ಗಣೇಶನಿಗೆ ಮೋದಕವನ್ನು ಅರ್ಪಿಸಿ. ಏಕೆಂದರೆ ಮೋದಕವು ಗಣೇಶನಿಗೆ ಅತ್ಯಂತ ಪ್ರಿಯವಾದ ಖಾದ್ಯವಾಗಿದೆ. ಜೊತೆಗೆ ವೃಷಭ ರಾಶಿಗೆ ಸೇರಿದ ಜನರು ಗಣೇಶನನ್ನು ಶಕ್ತಿ ವಿನಾಯಕನ ಸ್ವರೂಪದಲ್ಲಿ ಪೂಜಿಸಿ ಮತ್ತು ಓಂ ಹೀಂ ಹ್ರೀಂ ಹೀಂ ಮಂತ್ರವನ್ನು ಜಪಿಸಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರು ಈ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಜಪಿಸುವುದು ಉತ್ತಮ. ಜೊತೆಗೆ ಈ ದಿನ ಮಿಥುನ ರಾಶಿಗೆ ಸೇರಿದ ಜನರು ಹೆಸರುಕಾಳಿನಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಇದರಿಂದ ನಿಮ್ಮ ಎಲ್ಲಾ ಆಸೆಗಳು ಈಡೇರುವುದು. ಕಟಕ ರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿಯಂದು ಇಪ್ಪತ್ತೊಂದು ಗರಿಕೆ ಹಲ್ಲುಗಳನ್ನು ಅರ್ಪಿಸಿ. ಜೊತೆಗೆ ಈ ದಿನ ಕಟಕ ರಾಶಿಗೆ ಸೇರಿದ ಜನರು ಲಡ್ಡುವನ್ನು ವಿಘ್ನ ವಿನಾಶಕನಿಗೆ ಅರ್ಪಿಸುವುದರಿಂದ ನಿಮಗೆ ಸಾಕಷ್ಟು ಶುಭವಾಗಲಿದೆ. ಸಿಂಹ ರಾಶಿ. ವಿಘ್ನ ವಿನಾಶಕ ಗಣೇಶನಿಗೆ ಸಿಂಹ ರಾಶಿಗೆ ಸೇರಿದ ಜನರು ಬೆಲ್ಲವನ್ನು ಅರ್ಪಿಸುವುದು ಉತ್ತಮ. ಹೀಗೆ ಮಾಡುವುದರಿಂದ ಗಣೇಶನು ಸಾಕಷ್ಟು ಸಂತೋಷವನ್ನು ಹೊಂದುವನು ಮತ್ತು ಸಿಂಹ ರಾಶಿಗೆ ಸೇರಿದ ಜನರಿಗೆ ಗಣೇಶನ ಅಪಾರವಾದ ಆಶೀರ್ವಾದ ದೊರಕುವುದು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರು ಗಣೇಶನಿಗೆ ಹನ್ನೊಂದರಿಂದ ಇಪ್ಪತ್ತೊಂದು ಗರಿಕೆ ಹುಲ್ಲುಗಳನ್ನು ಅರ್ಪಿಸಿ. ಇದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸಲಿದೆ. ಜೊತೆಗೆ ಹೆಸರುಬೇಳೆಯಿಂದ ತಯಾರಿಸಿದ ಹಲ್ವವನ್ನು ಅರ್ಪಿಸುವುದು ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಶುಭವನ್ನುಂಟು ಮಾಡುವುದು. ತುಲಾ ರಾಶಿ. ಈ ಗಣೇಶ ಚತುರ್ಥಿಯಂದು ತುಲಾ ರಾಶಿಗೆ ಸೇರಿದ ಜನರು ಸಿದ್ಧಿ ವಿನಾಯಕನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸಿ. ಜೊತೆಗೆ ಈ ದಿನ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಜಪಿಸಿ. ಇದರಿಂದ ನಿಮ್ಮ ಆಸೆಗಳೆಲ್ಲ ಈಡೇರಲಿದೆ. ಹಾಗೆ ತುಲಾ ರಾಶಿಗೆ ಸೇರಿದ ಜನರಿಗೆ ಪ್ರಗತಿಗಾಗಿ ಹೊಸ ಮಾರ್ಗಗಳು ಗೋಚರಿಸುವುದು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ದಿನ ಗಣೇಶನಿಗೆ ಬೂಂದಿ ಮತ್ತು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಲಡ್ಡುವನ್ನು ಅರ್ಪಿಸಿ. ಜೊತೆಗೆ ವೃಶ್ಚಿಕ ರಾಶಿಗೆ ಸೇರಿದ ಜನರು ಗಣೇಶನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮತ್ತು ಗಣೇಶ ಸ್ತೋತ್ರವನ್ನು ಪಠಿಸಿ ಶುಭವಾಗುವುದು. ಧನು ರಾಶಿ. ಧನು ರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿಯಂದು ಗಣೇಶನಿಗೆ ಹಳದಿ ಬಣ್ಣದ ಸಿಹಿ ತಿನಿಸುಗಳನ್ನು ಅರ್ಪಿಸಿ. ಜೊತೆಗೆ ವಕ್ರತುಂಡನ ಸ್ವರೂಪದಲ್ಲಿ ಗಣೇಶನನ್ನು ಪೂಜಿಸುವುದರಿಂದ ಧನು ರಾಶಿಗೆ ಸೇರಿದ ಜನರ ಆಸೆಗಳೆಲ್ಲ ಈಡೇರಲಿದೆ. ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರು ಗಣೇಶನಿಗೆ ಮೋತಿಚೂರ್ ಲಡ್ಡುವನ್ನು ಅರ್ಪಿಸುವುದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಜಪಿಸುವುದರಿಂದ ಮಕರ ರಾಶಿಗೆ ಸೇರಿದ ಜನರಿಗೆ ಹೆಚ್ಚಿನ ಲಾಭವಾಗಲಿದೆ. ಕುಂಭ ರಾಶಿ. ಕುಂಭ ರಾಶಿಗೆ ಸೇರಿದ ಜನರು ಈ ಗಣೇಶ ಚತುರ್ಥಿಯಂದು ವಿಘ್ನ ವಿನಾಶಕನಿಗೆ ಒಣ ಹಣ್ಣುಗಳನ್ನು ಅರ್ಪಿಸುವುದು ಉತ್ತಮ. ಜೊತೆಗೆ ಈ ದಿನ ಕುಂಭ ರಾಶಿಗೆ ಸೇರಿದ ಜನರು ಗಣೇಶ ಚಾಲೀಸವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸುವುದು ಒಳ್ಳೆಯದು. ಮೀನ ರಾಶಿ. ಮೀನ ರಾಶಿಗೆ ಸೇರಿದ ಜನರು ಈ ವರ್ಷದ ಗಣೇಶ ಚತುರ್ಥಿ ಹಬ್ಬದಂದು ಹರಿದ್ರ ಗಣೇಶನನ್ನು ಪೂಜಿಸಿ ಮತ್ತು ಮೋತಿಚೂರ್ ಲಡ್ಡುವನ್ನು ಅರ್ಪಿಸಿ. ಈ ದಿನ ನೀವು ಗಜಾನನಂ ಭೂತಗಣಾದಿ ಸೇವಿತಂ ಮಂತ್ರವನ್ನು ಪಠಿಸಿ. ಇದರಿಂದ ಮೀನರಾಶಿಗೆ ಸೇರಿದ ಜನರ ಎಲ್ಲ ಆಸೆಗಳು ಈಡೇರುವುದು. ಜೊತೆಗೆ ಸುಖ ಸಮೃದ್ಧಿ ನೆಲೆಸಲಿದೆ.